ಟಿವಿ ನ್ಯೂಸ್ ಕನ್ನಡ ವಾಹಿನಿಗೆ ಸ್ವಾಗತ ರೈತರಿಗೆ ಕಡಿಮೆ ದರದಲ್ಲಿ ಬೀಜ ಸಿಗ್ತಾ ಇಲ್ಲ ಕಡಿಮೆ ದರದಲ್ಲಿ ಬಿತ್ತನೆ ಬೀಜ ಕೊಡಬೇಕು ಅಂತ ರೈತರು ಆಗ್ರಹಿಸಿದ್ದಾರೆ ಕೊಪ್ಪಳದಲ್ಲಿ ಬರದಿಂದ ಕಂಗೆಟ್ಟಿರುವಂತಹ ರೈತರಿಗೆ ಈಗ ಬಿತ್ತನೆ ಬೀಜದ ಬೆಲೆ ಈಗ ದೊಡ್ಡ ಶಾಕ್ ನೀಡುವಂತಾಗಿದೆ ಈಗಾಗಲೇ ರೈತರು ಕಂಗಲಾಗಿದ್ದಾರೆ ಬೀಜದ ದರ ಗಗನಕ್ಕೇರಿದೆ ಕೊಪ್ಪಳದಲ್ಲಿ ಒಂದು ಕ್ವಿಂಟಾಲ್ಗೆ ಮೆಕ್ಕೆಜೋಳದ ಬೆಲೆ ಕಳೆದ ವರ್ಷ ಹತ್ತು ಸಾವಿರದ ಒಂಬೈನೂರಿತ್ತು ಈ ವರ್ಷ ಹದಿನ ಹನ್ನೊಂದು ಸಾವಿರದ ನಾನ್ನೂರು ಆಗಿದೆ ಕ್ವಿಂಟಾಲ್ಗೆ ಐನೂರು ರೂಪಾಯಿ ಹೆಚ್ಚಳವಾಗಿದೆ ಒಂದು ಕ್ವಿಂಟಾಲ್ಗೆ ಹೆಸರು ಬೆಲೆ ಕಳೆದ ವರ್ಷ ಹನ್ನೆರಡು ಸಾವಿರದ ಐನೂರ ಇಪ್ಪತ್ತ ಐದಿತ್ತು ಈ ವರ್ಷ ಹದಿನೆಂಟು ಸಾವಿರದ ಆರುನೂರು ರೂಪಾಯಿ ಆಗಿದೆ ಕ್ವಿಂಟಾಲ್ಗೆ ಆರು ಸಾವಿರದ ಎಪ್ಪತ್ತ ಐದು ಸಾವಿರ ರೂಪಾಯಿ ಹೆಚ್ಚಳವಾಗಿದೆ ಒಂದು ಕ್ವಿಂಟಾಲ್ಗೆ ತೊಗರಿ ಬೆಲೆ ಕಳೆದ ವರ್ಷ ಹದಿಮೂರು ಸಾವಿರ ಇತ್ತು ಈ ವರ್ಷ ಹದಿನೇಳು ಸಾವಿರದ ಒಂಬೈನೂರ ಆಗಿದೆ ಕ್ವಿಂಟಾಲ್ಗೆ ನಲವತ್ತ ಒಂಬತ್ತು ಸಾವಿರ ರೂಪಾಯಿ ಹೆಚ್ಚಳವಾಗಿದೆ ಒಂದು ಕ್ವಿಂಟಾಲ್ಗೆ ಸೂರ್ಯಕಾಂತಿ ಬೆಲೆ ಕಳೆದ ವರ್ಷ ಎಪ್ಪತ್ತ ಐದು ಸಾವಿರ ಇತ್ತು ಈ ವರ್ಷ ಎಪ್ಪತ್ತ ಐದು ಸಾವಿರ ಇದೆ ಕ್ವಿಂಟಾಲ್ಗೆ ಯಾವುದೇ ಹೆಚ್ಚಳ ಇಲ್ಲ ಒಂದು ಕ್ವಿಂಟಾಲ್ಗೆ ಸಜ್ಜೆ ಬೆಲೆ ಕಳೆದ ವರ್ಷ ಹದಿನಾಲ್ಕು ಸಾವಿರದ ಇನ್ನೂರು ಇತ್ತು ಈ ವರ್ಷ ಹದಿನೈದು ಸಾವಿರದ ಆರ್ನೂರ ಆಗಿದೆ ಕ್ವಿಂಟಾಲ್ಗೆ ಸಾವಿರದ ನಾನೂರು ಸಾವಿರ ಹೆಚ್ಚಳವಾಗಿದೆ ಒಂದು ಕ್ವಿಂಟಾಲ್ಗೆ ಜೋಳದ ಬೆಲೆ ಕಳೆದ ವರ್ಷ ಒಂಬತ್ತು ಸಾವಿರದ ಏಳ್ನೂರ ಐವತ್ತಿತ್ತು ಈ ವರ್ಷ ಹನ್ನೆರಡು ಸಾವಿರದ ಐನೂರ ಆಗಿದೆ ಕ್ವಿಂಟಾಲ್ಗೆ ಎರಡು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಹೆಚ್ಚಳವಾಗಿದೆ ಒಂದು ಕ್ವಿಂಟಾಲ್ಗೆ ಭತ್ತ ಬೆಲೆ ಕಳೆದ ವರ್ಷ ನಾಲ್ಕು ಸಾವಿರದ ಐವತ್ತು ರೂಪಾಯಿ ಇತ್ತು ಈ ವರ್ಷ ಐದು ಸಾವಿರದ ಆರುನೂರ ಇಪ್ಪತ್ತ ಐದು ರೂಪಾಯಿ ಆಗಿದೆ ಕ್ವಿಂಟಾಲ್ಗೆ ಒಂದು ಸಾವಿರದ ಐನೂರ ಎಪ್ಪತ್ತ ಐದು ರೂಪಾಯಿ ಹೆಚ್ಚಳವಾಗಿದೆ ಬಿತ್ತನೆ ಬೀಜ ಖರೀದಿಗೆ ಅನ್ನದಾತರು ಮುಂತಾದ ರೈತರಿಗೆ ಬೆಲೆ ಏರಿಕೆ ಬಿಸಿ ತಟ್ಟಿದೆ ಸೂರ್ಯಕಾಂತಿ ಇದ್ದಂತೆ ಇದ್ರೆ ರಾಜ್ಯದಲ್ಲಿ ಉಳಿದ ಪ್ರತಿಯೊಂದು ಬಿತ್ತನೆ ಬೀಜದ ದರ ಶೇಕಡಾ ಅರವತ್ತರಷ್ಟು ಹೆಚ್ಚಳ ರೈತರ ಕೈಗೆ ಸಿಗುವಂತಹ ದರದಲ್ಲಿ ಸಿಕ್ತಿಲ್ಲ ಬಿತ್ತನೆ ಬೀಜ ರೈತ ಸಂಪರ್ಕ ಕೇಂದ್ರಕ್ಕೆ ಹೋದಂತಹ ಅನ್ನದಾತರಿಗೆ ದರ ಕೇಳಿ ಬಿಗ್ ಶಾಕ್ ಆಗಿದೆ ಹೆಸರು ಜೋಳ ಭತ್ತ ತೊಗರಿ ಸೇರಿ ಎಲ್ಲ ಬಿಜೆಪಿದರ ಏರಿಕೆ ಸತತ ಎರಡು ವರ್ಷದ ವರದಿಂದ ಕನ್ನಡ ರೈತರು ಮುಂದೆ ಏನಪ್ಪ ಅನ್ನುವಂತಹ ಸ್ಥಿತಿ ನಿರ್ಮಾಣವಾಗಿದೆ ಇಂತಹ ಸಂದರ್ಭದಲ್ಲಿ ಸೊ ತೊಗರಿ ಮೆಕ್ಕೆಜೋಳ ಹತ್ತಿ ಹೆಸರು ಜೋಳ ಭತ್ತ ಸೇರಿ ಎಲ್ಲ ಬೀಜದ ದರ ಏರಿಕೆಯಾಗಿದೆ ರೈತರಿಗೆ ಗಾಯದ ಮೇಲೆ ಮತ್ತೊಂದು ಬರೆ ಎಳೆದ ಸರ್ಕಾರ ಮತ್ತೊಂದೆಡೆ ರೈತರನ್ನ ಸಂಕಷ್ಟಕ್ಕೆ ದುಡಿದ ಸರ್ಕಾರ ಒಂದೆಡೆ ಬರದ ಭೀತಿ ಇನ್ನೊಂದೆಡೆ ರೈತರ ಕೈಯಲ್ಲಿ ಹಣ ಇಲ್ಲದೆ ಬಿತ್ತನೆ ಬೀಜದ ಸಂಕಷ್ಟಕ್ಕೆ ಸಿಲುಕಿದ ಈ ಸರ್ಕಾರ ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರೂ ಆದ ಅಂದಪ್ಪ ರುದ್ರಪ್ಪ ಕೋಳೂರ ಇವರು ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ ಎರಡು ವರ್ಷ ಬರ ಬಿದ್ದು ರೈತರು ಕಂಗಾಲಾಗ್ಯಾರ ಅಂತ ವಿಚಾರದಲ್ಲಿ ಈ ಸರ್ಕಾರ ಏನಾಗೈತೆ ಅಂದ್ರೆ ವಾಸ ವಾಸ ಸಾಲಕ್ಕಿಂತ ಈ ವರ್ಷ ಅತಿ ಹೆಚ್ಚಿನ ದರದಾಗ ಬೆಲೆನ ರೇಟ್ ಬೀಜದ ಬೆಲೆ ಏರಿಬಿಟೈತಿ ಸೂರ್ಯಕಾಂತ ಒಂದು ಲೆಕ್ಕಕ್ಕೆ ಎಷ್ಟು ಹೋದ ಸಲ ಎಷ್ಟಿತ್ತು ಅದು ಈ ವರ್ಷನ ಅಷ್ಟೇ ಐತಿ ಉಳಿಕ ಬೆಲೆನ ಗಗನಕ್ಕೆ ಏರಿಬಿಟ್ಟೈತಿ ರೈತರು ಈಗ ಅಲ್ಪ ಸ್ವಲ್ಪ ಮಳಿ ಏನಾರ ಆಗೈತಿ ಬಿತ್ಕೊಂಡು ಹಾಕತ್ತಾರ ಅಂದ್ರೆ ಸಾಲ ಮಾಡಿ ಇದನ್ನ ಮಾಡ್ಕೊಂಡು ತಂದು ಬಿತ್ತಬೇಕಂದ್ರೆ ಎಷ್ಟು ಕಷ್ಟ ಆಗೈತೆ ಅಂದ್ರೆ ಅದನ್ನ ಈ ಭಾಳಷ್ಟು ಕಷ್ಟ ಬಂದೈತಿ ಶೀಘ್ರದಲ್ಲಿ ಇಳಿಸೋಂಥ ವ್ಯವಸ್ಥೆ ಸರ್ಕಾರ ಮಾಡ್ಬೇಕು ಇಲ್ಲಿಲ್ಲ ಅಂದ್ರೆ ರೈತರು ಬದುಕಕ್ಕೆ ಚಾನ್ಸ್ ಇಲ್ಲ ಅಂತಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೂಡವ್ರು ನಾನು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತೀನಿ ಹೋದ ವರ್ಷನೂ ಅಖಂಡ ಬರಗಾಲ ಯಾರ ರೈತರಿಗೂ ಏನು ಪೀಕ್ ಬರಲಿಲ್ಲ ಈ ವರ್ಷನ ಕಾಟ ಮಳೆ ಆಗೈತಿ ಬಿತ್ಬೇಕಂದ್ರ ಬೀಜ ಎಲ್ಲ ದುಬಾರಿ ಆಗ್ಯಾವ ಕೋಸ ಅಲ್ಲಿ ನಾಲ್ಕನೂರು ರೂಪಾಯಿ ಇದ್ದಿದ್ದು ಈ ಸಾರಿ ಎಂಟ್ನೂರ ಐದು ರೂಪಾಯಿ ಆಗೈತಿ ಬೀಜ ಹ್ಯಾ ಅನ್ನೋದು ಅದು ಸ್ವಲ್ಪ ಮಳೆ ಅಲ್ಪ ಸ್ವಲ್ಪ ಮಳೆ ಆಗೈತಿ ಅದು ದಿಪ್ ದಿಪ್ ಎಲ್ಲಾ ಕರ್ಲೈತಿ ಅಂದ್ರೆ ರೈತರಿಗೆ ಅಂತ ಬಹಳ ತೊಂದರೆ ಆಗೈತ್ರಿ ಏನ್ ಒಟ್ಟಿನಲ್ಲಿ ಯಾರ ಗ್ಯಾರಂಟಿ ಕೊಟ್ಟು ರೈತ ಮೇನ್ ಇರ್ತಕ್ಕಂತ ರೈತಗ ಗ್ಯಾರಂಟಿ ಇರ್ಲಾರದಂಗ ಆಗೈತಿ ಮಳೆನೂ ಇಲ್ಲ ಬಹಳ ಕಷ್ಟ ಅಂತ ಆಗೇತ್ರಿ ಈ ವರ್ಷ ಹೆಸರು ಬಿತ್ತಾಕತಿವ್ರಿ ಹೋಲ್ಸೆಲ ನೋಡಿದ್ರ ಏಳು ಸಾವಿರ ರೂಪಾಯಿ ಒಂದು ಕ್ವಿಂಟಲ್ ಇತ್ತು ಈ ವರ್ಷ ಏನೈತಿ ಹದಿನಾರು ಸಾವಿರದ ನೂರು ರೂಪಾಯಿ ರೇಟ್ ಮಾಡ್ಯಾರ ಇದು ಮಳಿ ಆಗೈತಿ ಆಟ ಕಾಟ ಮಳಿ ದಿಬ್ ದಿಬ್ಬ ಇನ್ನೂ ಹಸಿ ಇಲ್ಲ ಸರ ಸರಿನಾಗಿಟ್ಟು ಬೆಳೆದವು ಹಾಕೋದು ಸಿಗಿರ್ತೀನಕೈತೆ ಅವು ಆನಂತರ ಗೋರ್ಮೆಂಟ್ ಭಯಂಕರ ರೇಟ್ ಜಾಸ್ತಿ ಮಾಡಿಬಿಟ್ಟೈತಿ ಹೆಸರು ಬೀಜಕ್ಕೆ ಹೀಗಾಗಿ ರೈತ ಉಳ್ಕೋಬೇಕಾದ್ರೆ ಗೋರ್ಮೆಂಟ್ ನಾರ ಇಟ್ಟು ಬೀಜ ಗೊಬ್ಬರ ಕೋಸಲ ಒಂದು ಚೀಲ ಗೊಬ್ಬರಕ್ಕೆ ಏನಿತ್ತು ರೇಟ್ ನೂರು ರೂಪಾಯಿ ಇತ್ತು ಈ ವರ್ಷ ಹನ್ನೆರಡು ನೂರ ಐವತ್ತು ರೂಪಾಯಿ ಮಾಡ್ಯಾರ ಹೀಗಾದ್ರೆ ರೈತ ಹ್ಯಾ ಮುಂದೆ ಬರ್ತಾನೆ ದೊಡ್ಡ ಮಾತ್ನ್ಯಾಗ ವಿಧ ಅಂತ ಹೇಳ್ತಾರೆ ರೈತನ ದೇಶದ ಬೆನ್ನೆಲುಬು ಅಂತಂದು ಹೇಳಿ ಯಾರ ರೈತಗ ಯಾ ಗಮನ ಸರ್ಕಾರ ಏನು ಮಾಡೈತಿ ಏನು ಮಾಡೈತಿ ಹೇಳಂತ್ರಿ ಅವ್ರನ್ನ ಸರ್ಕಾರ ಕಡಿಮೆ ಬೆಲೆಯಲ್ಲಿ ಬೀಜ ರಸಗೊಬ್ಬರ ಕೊಟ್ಟರೆ ರೈತರು ಇಲ್ಲವಾದ್ರೆ ಬಡ ರೈತರು ಆತ್ಮಹತ್ಯೆ ತಿಳಿಯಲಾಗ್ತಾರೆ ಅಂತ ರೈತ ಸಂಘದ ರಾಜ್ಯ ಕಾರ್ಯಾಧ್ಯಕ್ಷೆ ನಾಗರಾಜ್ ಚ ಕೋನಾ ಹೀರೆಣ್ಣ ಶರಣಯ್ಯ ಶಣ್ಣಯ್ಯ ಇವರು ಬರಿತಿದರು ಆಗ್ರಹಿಸಿದ್ದಾರೆ ಧ್ವಜ ಸುದ್ದಿಗಾಗಿ ಎಂಟಿವಿ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ನ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ